ರಾಯರ ಅಲಂಕಾರ ಹಿಂಗೆ ಮಾಡಿದೆ, ಇಷ್ಟು ಮಾಡಿದ್ದೀನಿ. ಕುಂಕುಮ ಇಡೋದು ಅಂದ್ರೇ ನನಗೆ ಇಷ್ಟ. ಬಟ್ಟೆಲ್ಲ ತುಂಬ ರೇರು, ಬಟ್ಟೆಲ್ಲ ಇಡಲ್ಲ, ತುಂಬ ಕಾರಣ ಬೇರೆ ಏನೂ ಇಲ್ಲ. <laughs> ಈಗೂ ನಾನು ಬಿಸ್ನೆಸ್ ಮಾಡಬೇಕು ಅಂದರೆ ನಾನು ಸಾಲ ಮಾಡೇ ಮಾಡಿದ್ದು. ನಾವು ಯಾವುದೇ ಥರ ಲಕ್ಷಗಟ್ಟಲೆ ಕ್ಯಾಶ್ಗಳೆಲ್ಲ ಇಟ್ಕೊಂಡು ಇರೋರಲ್ಲ, ನಾವು ಸಾಲ ಮಾಡೇ ಈಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಯಾರ್ಯಾರಿಗೋ ಕೊಟ್ಟು ದುಡ್ಡುಗಳ್ನ ಕಳ್ಕೊಂಡಿದ್ದೀವಿ. ಈಗ ನಾನು ಕಷ್ಟಪಟ್ಟು ದುಡಿಯೋಕ್ಕೆ ನಾನು ಸಾಲ ಮಾಡೋದ್ರಲ್ಲಿ ಏನು ತಪ್ಪಿದೆ? ಇಷ್ಟೊತ್ತಾಯಿತು ಕೆಲಸ ಮುಗಿಸೋ ಅಷ್ಟರಲ್ಲಿ. ಯಾವಾಗಲೂ ಅಷ್ಟೇ, ನಾನು ಗುರುವಾರ ಟೈಮು ತಲೆಗೆ ಬಾಚಣಿಗೆ ಎಲ್ಲ ಹಾಕಲ್ಲ. ಇವಾಗ ಹೊಸ್ದಾಗಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ, ಅವಳಿಗೆ ಬಿಸ್ನೆಸ್ ಮಾಡೋಕ್ಕೆ ಕಷ್ಟ ಆಗಿತ್ತು. ತಾಳಿ ಚೈನ್ ಏನಾಗಿದೆ ಅಂತ ತೋರಿಸ್ಲಾ? ಯಾವಾಗಲೂ ಅಷ್ಟೇ, ನಾನು ಗುರುವಾರ ಟೈಮು ತಲೆಗೆ ಬಾಚಣಿಗೆ ಎಲ್ಲ ಹಾಕಲ್ಲ, ಬಾಚಣಿಗೆ ಹಾಕಲ್ಲ, ಮುಖಕ್ಕೆ ಕ್ರೀಮೆಲ್ಲ ಹಾಕಲ್ಲ. ಏನೇ ಇದ್ದರೂ ಈಗ ಸ್ನಾನ ಮಾಡ್ಕೊಂಡು ಹೆಂಗೆ ಬಂದೆ ಅದ್ರ ಮೇಲೆ ಒಂದು ಕುಂಕುಮ ಏನಾದರೂ ಇಟ್ಕೋತೀನಿ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ.
ಕುಂಕುಮ ಇಡೋದು ಅಂದ್ರೇ ನನಗೆ ಇಷ್ಟ. ಬಟ್ಟೆಲ್ಲ ತುಂಬ ರೇರು, ಬಟ್ಟೆಲ್ಲ ಇಡಲ್ಲ, ತುಂಬ ಕಮ್ಮಿ. ಜನ ಹೆಂಗೆಲ್ಲ ಮಾತಾಡ್ತಾರೆ ಅಲ್ಲ, ಏನಕ್ಕೆ ಕಾರಣ ಅಂದರೆ, ಇವಾಗ ಹೊಸ್ದಾಗಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ, ಅವಳಿಗೆ ಬಿಸ್ನೆಸ್ ಮಾಡೋಕ್ಕೆ ಕಷ್ಟ ಆಗಿತ್ತು, ದುಡ್ಡಿಲ್ಲ, ಅದಕ್ಕೆ ಚೈನ್ನ ಮಾರ್ಕೊಂಬಿಟ್ಟಿದ್ದಾಳೆ ಅಂತ. ಚೈನ್ ಕತೆ ಏನಾಗಿದೆ ಅನ್ನೋದನ್ನು ಇವಾಗ ತೋರಿಸ್ತೀನಿ. ತಾಳಿ ಚೈನ್ ಏನಾಗಿದೆ ಅಂತ ತೋರಿಸ್ಲಾ? ಇಲ್ಲಿ ನೋಡಿ, ಫುಲ್ಲು ಕಟ್ಟಾಗಿದೆ. ಕಟ್ಟಾದ ತವಿಂದ ನಾನು ತೊಗೊಂಡೋಗಿ ರೆಡಿ ಮಾಡಿಸಿಲ್ಲ, ಅದು ಹಾಗೆ ಇದೆ. ಮತ್ತು ತಾಳಿ ಕಟ್ಟಾಗ್ಬಿಟ್ಟಿದೆ, ಅದು ಈಗ ಹೊಸದೇ ತಗೋಬೇಕು. ಅದಕ್ಕೋಸ್ಕರ ತೊಗೊಂಡೇ ಹಾಕೊಳ್ಳೋಣವಾ ಇಲ್ಲ ಹಾಗೆ ಹಾಕೊಳ್ಳೋಣವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಟ್ಟಾಗ್ಬಿಟ್ಟಿದೆ, ಈಗ ಹೊಸದು ತೊಗೊಳ್ಳೇಬೇಕು, ಇಲ್ಲಾಂದರೆ ಹಾಗೆ ಜೋಡಿಸ್ಬಿಟ್ಟು ಹಾಗೆ ಹಾಕೋಬೇಕು. ಅದೇ ಏನು ಮಾಡಲಿ ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ. ಕಟ್ಟಾಗಿ ಫುಲ್ಲು ಇದಾಗಿದೆ, ಅದು ಮನೇಲೇ ಬಿದ್ದಿತ್ತು. ಇದೆಲ್ಲ ಕಾಸು ಕಾಸು ಇದೊಂದು ಕರಿಮಣಿ ತಾಳಿ ಇದೆ, ಬಟ್ಟು ಹಾಕ್ಕೊಂಡಿಲ್ಲ ತುಂಬ ದಿನದಿಂದ. ನಮ್ಮ ಕಷ್ಟಕ್ಕೆ ನಾವು ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ ಅಲ್ಲ. ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಾವು ಕೈ ಚಾಚಿ ಅವ್ರಿಗೆ ನಾವು ಕೊಡೋಕ್ಕಾಗಲಿಲ್ವೋ ಏನಾಗುತ್ತೋ ಮುಂದೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬದಲು ನಮ್ಮನೇಲಿರೋ ಪದಾರ್ಥನ ನಾವೇ ಇಟ್ಬಿಟ್ಟು ನಮ್ಮ ಬಿಸ್ನೆಸ್ಗೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ನಾನು ಇಟ್ಟಿಲ್ಲ.
ಆದರೆ ಕೆಲವ್ರು ಹಂಗೆ ಮಾತಾಡಿದ್ದಾರೆ ಅನ್ನೋ ವಿಷಯಗಳು ಕೂಡ ನನಗೆ ಗೊತ್ತಾಯಿತು. ಪರವಾಗಿಲ್ಲ, ನಾನು ನಾನು ಕಷ್ಟಪಟ್ಟು ಸಂಪಾದನೆ ಮಾಡಬೇಕು ಅಂತೇಳಿ ಏನೋ ಒಂದು ಬಿಸ್ನೆಸ್ಗೆ ಅಂತೇಳಿ ನನ್ನ ಒಡವೆ ನಾನು ಅಡ ಇಟ್ಕೊಂಡು ಇಲ್ಲ ಮಾರಿಬಿಟ್ಟು ಏನೋ ಮಾಡಿದ್ರೆ ಅದು ಅದೇನು ಅದೇನು ದೊಡ್ಡದೇನಲ್ವಲ್ಲ ಅಲ್ವಾ? ಬೇರೆಯವ್ರ ಋಣ ಇಟ್ಕೊಂಡು ಅದ್ಧೂರಿಯಾಗಿ ಬದುಕ್ತಾ ಇರೋರು, ಬೇರೆಯವ್ರ ಋಣದಲ್ಲಿ ಜೀವನ ಮಾಡ್ತಾ ಇರೋರೆಲ್ಲ ಚೆನ್ನಾಗೇ ಇದ್ದಾರೆ. ನನ್ನ ಜೀವನ ಮಾಡ್ಕೊಳ್ಳೋಕ್ಕೆ ನನ್ನ ತಾಲಿ ಸರನ ಇಡ್ತೀನೋ ಬಿಡ್ತೀನೋ ಇಲ್ಲ ಸಾಲ ಮಾಡ್ತೀನೋ ಏನು ಮಾಡ್ತೀನೋ ಅದನ್ನು ಕಟ್ಕೊಂಡು ಇವ್ರಿಗೇನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟೇ ಕಾರಣ, ತಾಳಿ ಚೈನು ಕಟ್ಟಾಗಿತ್ತು, ಹಾಗಾಗಿ ಕಾರಣ ಬೇರೆ ಏನೂ ಇಲ್ಲ. ಈಗೂ ನಾನು ಬಿಸ್ನೆಸ್ ಮಾಡಬೇಕು ಅಂದರೆ ನಾನು ಸಾಲ ಮಾಡೇ ಮಾಡಿದ್ದು. ನಾವು ಯಾವುದೇ ಥರ ಲಕ್ಷಗಟ್ಟಲೆ ಕ್ಯಾಶ್ಗಳೆಲ್ಲ ಇಟ್ಕೊಂಡು ಇರೋರಲ್ಲ, ನಾವು ಸಾಲ ಮಾಡೇ ಈಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಯಾರ್ಯಾರಿಗೋ ಕೊಟ್ಟು ದುಡ್ಡುಗಳ್ನ ಕಳ್ಕೊಂಡಿದ್ದೀವಿ. ಈಗ ನಾನು ಕಷ್ಟಪಟ್ಟು ದುಡಿಯೋಕ್ಕೆ ನಾನು ಸಾಲ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ನೋಡೋಕೆ ಎಲ್ಲರೂ ಚೆನ್ನಾಗಿರ್ತಾರೆ, ನಾನು ಚೆನ್ನಾಗಿದ್ದೀನಿ ಇಲ್ಲ ಅಂತಲ್ಲ. ಏನೋ ಸಣ್ಣದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಹಾಗಾಗಿ ನಾನು ಕೂಡ ಸಾಲ ಮಾಡೇ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಭಯ ಇರುತ್ತೆ, ಅವ್ರ ಹತ್ರ ನಾವು ಸಾಲ ಇಸ್ಕೊಂಬಂದಿದ್ದೀವಿ, ಹಾಗಾಗಿ ಅವ್ರು ಸಾಲ ತೀರಿಸ್ಬೇಕು ಅಂಥೇಳಿ ಸ್ವಲ್ಪ ಸೀರಿಯಸ್ಸಾಗಿ ನಾವು ಕೂಡ ಕೆಲಸ ಮಾಡ್ತೀವಿ ಅಂತೇಳಿ ಹಾಗಾಗಿ ನಾನು ಸಾಲನ ಇಸ್ಕೊಬಂದೇ ಮಾಡಿದ್ದು. ಬಟ್ ಯಾವುದೇ ಥರ ಒಡವೆಗಳನ್ನೆಲ್ಲ ಕತ್ತಲಿರೋ ಚೈನೆಲ್ಲ ಇಟ್ಟು ಮಾಡಿಲ್ಲ. ತಾಳಿ ಕಟ್ಟಾಗಿದೆ ಅಷ್ಟೇ, ಬೇರೆ ಏನೂ ಇಲ್ಲ. ಇವತ್ತಿನ್ನೂ ಪೂಜೆ ಆಗಿಲ್ಲ, ಇನ್ನೂ ತುಂಬ ಟೈಮ್ ಆಯಿತು. ಮನೇಲೆಲ್ಲ ಸಿಕ್ಕಾಪಟ್ಟೆ ಕೆಲಸಗಳಿತ್ತು, ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವಿನ ಅಲಂಕಾರ ಮಾಡಬೇಕು, ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿದೆ. ಹೂವು ಕೆಳಗಡೆ ಇದೆ. ಬೆಳಗ್ಗೆಯಿಂದನೂ ಸಿಕ್ಕಾಪಟ್ಟೆ ಕೆಲಸ. ಇಲ್ಲೊಂದಷ್ಟು ಸ್ಯಾರಿಗಳು ಸ್ಯಾರಿಗಳು ಇಲ್ಲೊಂದಷ್ಟು ಸ್ಯಾರಿಗಳು. ಬೆಳಗ್ಗೆಯಿಂದ ಸುಮಾರು ಕೆಲವ್ರಿಗೆ ಸ್ಯಾರಿಗಳು ಹೋಗಿರುತ್ತೆ, ಕೆಲವ್ರಿಗೆ ಹೋಗಿರಲ್ಲ, ಅವ್ರಿಗೆಲ್ಲ ನಾವು ಹ್ಯಾಂಡ್ಲ್ ಮಾಡಬೇಕು. ಸ್ವಲ್ಪ ಕೊರಿಯರ್ ಆಫೀಸ್ಗೆ ಹೋದೆ, ಅಲ್ಲಿ ಲೇಟ್ ಆಯಿತು. ಮನೆ ಕೆಲಸ ಸಿಕ್ಕಾಪಟ್ಟೆ ಗುಡಿಸಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಫುಲ್ಲು ನೀಟಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅಮ್ಮನೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ, ಬಟ್ಟು ಅವ್ರಿಗೆ ವಾಕರ್ ಇಟ್ಕೊಂಡು ನಡೀತಾರಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ನಾನೇ ಮಾಡಿದೆ ನೋಡಿ. ಈಗ ರೆಡಿ ಮಾಡಿದ್ದೀನಿ. ರಾಯರಿಗೆ ಅಲಂಕಾರ ಮಾಡಬೇಕು. ಎಷ್ಟೇ ಟೈಮ್ ಆದರೂ ನಾನು ಪೂಜೆ ಬಿಡಲ್ಲ, ಮಾಡೇ ಮಾಡ್ತೀನಿ. ರಾಯರಿಗೂ ಗೊತ್ತು ಈ ಮಗಳಿಗೆ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟಿದ್ದೀನಿ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಳೆ ಅಂತ. ಅವ್ರು ಯಾವಾಗ ಪೂಜೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೋ ಆವಾಗಲೇ. ಹೋದ ವಾರ ಬೇಗನೆ ಆಗಿತ್ತು, ಈ ವಾರ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಈಗ ಫಸ್ಟು ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ರಾಯರ ಅಲಂಕಾರ ಹಿಂಗೆ ಮಾಡಿದೆ, ಇಷ್ಟು ಮಾಡಿದ್ದೀನಿ.
ಒನ್ ಅವರಿಂದ ಮಾಡ್ತಾಯಿದ್ದೀನಿ, ಹಿಂಗೆ ಬಂದಿದೆ. ರಾಯರು ಹೆಂಗೆ ಮಾಡಿಸ್ಕೋಬೇಕು ಅನ್ಕೋತಾರೆ ಹಂಗೆ ಮಾಡಿಸೋದು.
ತುಂಬಾ ಲೇಟಾಯಿತು ಪೂಜೆ ಮಾಡಿದ್ದೆಲ್ಲ. ಆದ್ರೂ ನಾನಿವತ್ತು ಕರೆಂಟನ್ನು ಹಾಕ್ದೇ ಬರೀ ದೀಪದ ಬೆಳಕಲ್ಲೇ ಪೂಜೆ ಮಾಡಿದೆ. ತುಂಬ ಚೆನ್ನಾಗಿ ಪೂಜೆ ಮತ್ತು ಆಯಿತು, ಅಲಂಕಾರನೂ ಕೂಡ ತುಂಬ ಚೆನ್ನಾಗಿತ್ತು. ರಾಯರಿಗೆ ಅಲಂಕಾರ ಮಾಡೋಕ್ಕೆ ನಾನು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ಹಾಕಿದ ತಕ್ಷಣ ಟಕ ಟಕ ಅಂತ ಹೂವು ಎಲ್ಲ ಹಾಕಲ್ಲ, ನೋಡಿ ಯಾವ ಡಿಸೈನ್ ಮಾಡಬೇಕು, ಯಾವ ಥರ ಹಾಕಬೇಕು ಅಂತೆಲ್ಲ ನೋಡಿಕೊಂಡು ನಾನು ಮಾಡ್ತೀನಿ. ಹಾಗಾಗಿ ಸ್ವಲ್ಪ ನಿಧಾನ ಆಯಿತು. ಪೂಜೆ ಅಂತೂ ತುಂಬ ತುಂಬ ಚೆನ್ನಾಗಾಯಿತು. ಇವ್ರ ಸೇವೆ ಮಾಡೋದ್ರಲ್ಲೇ ಏನೋ ಒಂದು ಸಮಾಧಾನ, ನೆಮ್ಮದಿ ಅಷ್ಟೇ. ಇವ್ರು ಬಿಟ್ಟರೆ ನಮಗೆ ಯಾರಿದ್ದಾರೆ? ಇವರೇ ಎಲ್ಲ. ನಮ್ಮ ಮನೇಲಿ ಇವರು ಒಂಥರ ಗಾಡ್ ಫಾದರ್, ಅಂದರೆ ಇವ್ರು ನಮ್ಮ ತಂದೆ ಥರ. ನಾವೇನೇ ಒಂದು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ, ನಮಗೇನೇ ಕಷ್ಟ ಇದ್ದರೂ, ಏನೇ ನೋವಾದ್ರೂ ಅಲ್ಲಿ ನಿಂತ್ಕೊಂಡು ಅಪ್ಪ ಹಿಂಗಾಯಿತು, ಹಿಂಗೆ ಹೋಗಿದ್ವಿ, ಹಿಂಗಾಯಿತು, ನನಗೆ ಯಾಕೋ ಇವತ್ತು ಹಿಂಗಾಗ್ತಿದೆ, ಏನೋ ಹಿಂಗಾಯಿತು, ಎಲ್ಲ ಪ್ರತಿಯೊಂದನ್ನು ಕೂಡ ನಾನು ಅವ್ರ ಹತ್ರ ಮಾತಾಡ್ತೀನಿ. ಕೆಲವ್ರು ಅನ್ಕೋಬೋದು, ಏ ಇವಳಿಗೇನೋ ತಲೆ ಕೆಟ್ಟಿದೆ ಅಂತ. ಯಾರೇನಾರು ಅಂದ್ಕೊಳ್ಳಿ, ನಾನು ರಾಯರ ಹತ್ರ ಮಾತಾಡ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಪ್ಪ, ಯಾರ್ಯಾರು ಕಷ್ಟದಲ್ಲಿದ್ದಾರೆ ಎಲ್ರಿಗೂ ಒಳ್ಳೇದು ಮಾಡು ತಂದೆ ಅಂತಲೇ ನಾನು ಯಾವಾಗಲೂ ಬೇಡ್ಕೊಳ್ಳೋದು. ತುಂಬ ಜನ ಪಾಪ ಮೆಸೇಜ್ ಹಾಕಿದ್ದೀರಾ.
ಅಲ್ಲ ರಾಯರೇ, ಇವತ್ತು ಪೂಜೆ ಮಾಡಿದೆ, ಸೇವೆ ಮಾಡಿದೆ, ನೀವ್ಯಾಕೆ ಒಂದು ಪ್ರಸಾದನೂ ಕೊಟ್ಟಿಲ್ಲ? ಹಾಂ, ಬಂದಿಲ್ವಾ ಮನೆಗೆ? ಹ್ಞೂ, ಬಂದಿದ್ದೀರಾ ತಾನೇ? ನಾನು ಬಂದಿದ್ದೀನಿ, ನನಗೆ ಪ್ರಸಾದ ಇಷ್ಟ ಆಯಿತು, ಪೂಜೆ ಇಷ್ಟ ಆಯಿತು, ನಾನು ಬಂದಿದ್ದೀನಿ ಅಂತ ನನಗೆ ಒಂದು ಪ್ರಸಾದ ಕೊಡಿ. ಇಷ್ಟ ಆಯಿತಾ? ಇವತ್ತಿನ ದೀಪ ಅಲಂಕಾರ ಇಷ್ಟ ಆಯಿತಾ ನಿಮಗೆ? ಹ್ಞೂ ರಾಯರೇ, ಇವತ್ತಿನ ದೀಪ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂದರೆ ನೀವು ಪ್ರಸಾದ ಕೊಡಿ. ನನ್ನ ಸೇವೆ ನಿಮ್ಗೆ ಇಷ್ಟನಾ? ನೋಡಿ, ಹೂವನ್ನ ಇಟ್ಬಿಟ್ಟು ಬೀಳಿಸ್ಬಿಡ್ತಾರೆ ಲೈಕ್ಗೋಸ್ಕರ ಅಂತ ಏನೇನೇನೇನೋ ಅನ್ಕೋತಾರೆ. ನೋಡಿ, ಇವಾಗ ನಾನು ಇಷ್ಟು ದೂರದಲ್ಲಿದ್ದೀನಿ, ಹೂವು ನೋಡಿ ಇಲ್ಲೇ ಇದೆ. ನೋಡಿ, ಹೂವು ನೋಡ್ಕೊಳ್ಳಿ. ಈಗ ನಾನು ರಾಯರ ಹತ್ರ ಮಾತಾಡ್ತೀನಿ. ರಾಯರೇ, ಇವತ್ತಿನ ನನ್ನ ಸೇವೆ, ನನ್ನ ಪೂಜೆ ನಿಮಗೆ ಇಷ್ಟ ಆಗಿದೆಯಾ? ಇಷ್ಟ ಆಗಿದೆ ಅಂದರೆ ನಿಮ್ಮ ಮೇಲಿಟ್ಟಿರೋದು ಒಂದು ಹೂವನ್ನು ನನಗೆ ಪ್ರಸಾದವಾಗಿ ಕೊಡಿ. ತುಳಸಿ ಕೊಡ್ತೀರಾ ಇಲ್ಲ ಸಾಮಂತಿಗೆ ಕೊಡ್ತೀರಾ ನೋಡಿ.
ತುಂಬ ಜನ ತುದಿಲಿಟ್ಬಿಟ್ಟು ಲೈಕ್ಸ್ಗೋಸ್ಕರ, ಕಮೆಂಟ್ಸ್ಗೋಸ್ಕರ, ಬೆಳೆಯೋಕ್ಕೋಸ್ಕರ ಅಂತ ಮಾತಾಡ್ತಾರೆ. ಅಂಥವ್ರಿಗೆ ನೀವಿವತ್ತು ಹೂವು ಇಟ್ಟಿದ್ದೀನಲ್ಲ, ಯಾವಾಗ ಇಟ್ಟಿದ್ದು? ಪೂಜೆ ಮಾಡೋಕ್ಕೆ ಮುಂಚೆನೇ ಹೂವಿನ ಅಲಂಕಾರ ಎಲ್ಲ ಮಾಡಿದಾಗಲೇ ನಾನು ಇಟ್ಟೆ ಅಲ್ವಾ? ಹ್ಞೂ ಇವಾಗ ನಾನು ನಿಮ್ಮನ್ನ ಕೇಳ್ತಾಯಿದ್ದೀನಿ ಪ್ರಸಾದನ. ಅಪ್ಪ, ಏನಪ್ಪ ನೀನು ಒಂದೇ ಸಲ ಶಾಕ್ ಕೊಟ್ಬಿಟ್ಟೆ? ಹಾಂ ಹ್ಞೂ ಆಯ್ತಪ್ಪ.
ಪ್ರಸಾದ ಹುಡುಗ.
ಹಾಂ.
ಪ್ರಸಾದ ಮಾಡು.
ಹಾಂ, ಮಾಡ್ತೀನಿ. ಇದು
ಹ್ಞೂ, ಸಕ್ಕರೆ ಹಾಕು. ಇಲ್ಲ, ಹಾಕ್ಬೇಕು. ಏನು ಮಾಡಲೇಬೇಕು ತಾನೇ. ಆ ಪುಷ್ಪದ ಕಂಚಿದೆ, ಗಟ್ಟಿ ಆಗ್ಬಿಡ್ತದೆ ನೋಡು.
ಕಂಪ್ಲೀಟು ಹೂವಿನ ಅಲಂಕಾರ ಎಲ್ಲ ಆಯಿತು. ಇವಾಗ ರಾಯರಿಗೆ ಹೂವು ಕೊಟ್ಬಿಟ್ಟವ್ರೆ. ರಾಯರೇ, ಪೂಜೆಗೆ ಮೊದಲೇ ಹೂವು ಕೊಟ್ಬಿಟ್ರಾ ಪ್ರಸಾದನ? ಹ್ಞೂ ಏನೋ ನೀವು ಪ್ರಸಾದ ಕೊಟ್ಟರೆ ನನಗೆ ಸಮಾಧಾನ, ಖುಷಿ. ಬೃಂದಾವನ ತುಂಬ ಜನ ಹೇಳ್ತಾರೆ, ಓ ಬೃಂದಾವನ ಇಟ್ಟರೆ ಏನಾಗುತ್ತೆ ಅಂತ. ಏನೂ ಆಗಲ್ಲ, ನಮ್ಮ ಮನೇಲಿ ತುಂಬ ವರ್ಷದಿಂದ ರಾಯರಿದ್ದಾರೆ, ಹಂಗಾಗಿ ಏನಿಲ್ಲ. ಇವರು ವರಾಯಮ್ಮ ಅಮ್ಮನ ವಿಗ್ರಹದ ಮಹಿಮೆ ಏನಪ್ಪ ಅಂದರೆ, ನಮ್ಮ ಕೆಲಸ ಆಗುತ್ತೆ ಅಂದರೆ ಪ್ರಸಾದ ಕೊಡ್ತಾರೆ, ನಮ್ಮ ಕೆಲಸ ಆಗಲ್ಲ ಅಂದರೆ ಪ್ರಸಾದ ಕೊಡಲ್ಲ. ತಾಯಿ ಮಹಿಮೆ ಏನು ಅನ್ನೋದು ಕೂಡ ನಾನು ನೋಡಿದೆ. ಇಷ್ಟು ಅಲಂಕಾರ ಹಿಂಗಾಗಿದೆ ಇಷ್ಟು. ಇನ್ನೂ ಇಲ್ಲೆಲ್ಲ ಹೂವು ಅಮ್ಮ ರಾಯರಿಗೆ ಹೂವು ಮುಡಿಸ್ಬೇಕು. ಆದರೂ.